ಕ್ಲಾಪ್ಸು ಇರಿ. ಎಲ್ಲ ಕರ್ನಾಟಕ ಜನಕ್ಕೆ ತುಂಬಾ ಇಷ್ಟಪಟ್ಟಿರೋದು ನಮ್ಮ ಕೋರಕ್ಕೆ ತುಂಬಾ ಖುಷಿ ಆಗುತ್ತೆ. ಹಾಗೂ ನಮ್ಮ ಮೀಡಿಯಾದವ್ರು ಎಲ್ಲರೂ ಬಂದಿದ್ದೀರಾ, ತುಂಬಾ ಖುಷಿ ಆಗುತ್ತೆ. ಪ್ರತಿಯೊಬ್ರು ಮಕ್ಕಳುಗಳು ಬಡವರು ಶ್ರೀಮಂತರು ಅನ್ನೋದನ್ನೇ ಕಲಾವಿದರಿಗೆ ಕಲೆಗೆ ಬೆಲೆ ಕಟ್ಟೋದಿದೆಯಲ್ಲ, ಅದು ತುಂಬಾ ಕಷ್ಟ. ಎಲ್ರಿಗೂ ಕಲೆಗೂ ಬೆಲೆ ಕಟ್ಟು ಒಂದ್ ಕೋರ ಅಂತ ಉದ್ಘಾಟನೆ ಮಾಡಿರೋಂಥ ನಮ್ಮ ಪಿ ಮೂರ್ತಿ ಫಸ್ಟ್ ಅವ್ರ ಬಗ್ಗೆ ಮಾತಾಡಕ್ಕೆ ಇಷ್ಟಪಡ್ತೀನಿ ನಾನು. ಒಂದು ತಮ್ಮನಾಗಿ, ಒಂದು ಬ್ರದರ್ ಆಗಿ, ಆ, ಒಬ್ಬ ಪ್ರೀತಿಯ ಹುಡುಗನಾಗಿ, ಒಬ್ಬ ಟ್ಯಾಲೆಂಟೆಡ್ ಆಗಿ, ರಿಯಾಲಿಟಿ ಶೋ ನೋಡಿದಾಗಿಂದಾನು ನನ್ನ ತುಂಬಾ ಎಷ್ಟು ಇಷ್ಟಪಟ್ಟರು ಅಂತ ನನಗೂ ಅವ್ರು ಮಾತ್ರ ಗೊತ್ತು. ಆ, ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಈ ಕೋರ ಸಿನಿಮಾನ ತುಂಬಾ ಮುದ್ದಕ್ಕೆ ತಗೊಂಡೋಗಿದ್ದಾರೆ. ನನಗೆ ಒಂದು ಚಾನ್ಸ್ ಕೊಟ್ಟು ರತ್ನಮ್ಮ ಪ್ರೊಡಕ್ಷನ್ ಅಲ್ಲಿ ಆ ಒಂದು ಕೋರನ್ನ ಈ ಲೆವೆಲ್ ತಂದಿರೋದು, ಕಿಟ್ಟಿ ಮಾಡೇ ಮಾಡ್ತಾರೋದು ನನ್ನ ಕಾನ್ಫಿಡೆನ್ಸ್ ಅಲ್ಲಿ. ಆ ಕಾನ್ಫಿಡೆನ್ಸ್ ಅಲ್ಲಿ ನಾನು ಕಷ್ಟಪಟ್ಟಿದ್ದೀನಿ. ಸಿನಿಮಾದಲ್ಲಿ ನೋಡ್ತೀರಾ ನೀವು. ಆ ಮೀಡಿಯಾದವ್ರಿಗೆ, ಮೀಡಿಯಾ ಬಾಂಧವ್ಯದವ್ರಿಗೆ ನಾನು ಹೇಳೋದಿಷ್ಟಾನೆ, ಯಾಕೆಂದ್ರೆ ಕಷ್ಟಪಟ್ಟಿರೋ ಸಿನಿಮಾನ ಬೆಳೆಸಿ ಆರೇಶ್ ಆಶೀರ್ವಾದ ಮಾಡಿ. ಈ ಕೋರ ಅದ್ಭುತವಾಗಿ ಬಂದಿದೆ. ನಮ್ಮ ಮೂರ್ತಿನ ಅಷ್ಟೇ ಕಷ್ಟಪಟ್ಟಿದ್ದಾರೆ. ಪ್ರತಿಯೊಂದು ಒಂದೊಂದು ರೂಪಾಯಿನೂ ಕೂಡ ಹಾಕಿ ಕಷ್ಟ. ಅವ್ರು ಅವಾಗ್ಲೇ ಹೇಳ್ತಿದ್ರು, ಆ, ತೆಲುಗುಗೆ ಇದ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ. ಹ್ಮ್ ಈ ಕೋರದಲ್ಲಿ ಪ್ರತಿಯೊಂದು ವಿಷಯನೂ ತುಂಬಾ ಚೆನ್ನಾಗಿ ಹೇಳ್ಕೊ ಬಂದಿದ್ದಾರೆ. ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಫೈಟಿಂಗ್ ಆಗಿರ್ಬೋದು, ಡ್ಯಾನ್ಸು, ಊಟ, ತಿಂಡಿ, ಪ್ರೊಡಕ್ಷನ್ ಯಾವ ತರ ಇರ್ಬೇಕಂತ ಮೂರ್ತನ ತುಂಬಾ ನಮ್ಮ ಕೋರ ಟೀಮ್ ಕಲ್ಸ್ಕೊಟ್ಟಿದ್ದಾರೆ. ಆ, ಅಣ್ಣ, ನಿಮ್ಮ ಆಶೀರ್ವಾದ ಪ್ರೀತಿ ಯಾವಾಗ್ಲೂ ನನ್ನ ಮೇಲೆ ಇರ್ಲಿ. ನಿಮ್ ತಮ್ಮನಾಗಿ ನಿಮ್ ಹೆಸರನ್ನ ಉಳಿಸ್ತೀನಿ ಕೋರ ಟೀಮ್ ಈ ಸಿನಿಮಾದಿಂದ. ನೀವು ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದೀರ ನನಗೆ. Thank you, love you ಅಣ್ಣ. ನಿಮ್ಮ ಆಶೀರ್ವಾದ ಇದೇ ತರ ನಮ್ಮೆಲ್ಲ ಟೀಮಲ್ಲಿ ಇರ್ಲಿ. ಅದೇ ತರ ಇನ್ನೊಂದು ಹೇಳ್ಬೇಕಂದ್ರೆ, ಆ, ನಮ್ಮ ಪ್ರೀತಿ ಆತ್ಮೀಯ ಗೆಳೆಯ ನಮ್ಮ ಅಣ್ಣ, ಆ, ಇವರಿದ್ದಾರೆ, ಡೈರೆಕ್ಟರ್ ಅಣ್ಣ ಅಂತಾನೆ ಹೇಳ್ಬೋದು. ಆಕ್ಟಿಂಗ್ ಬಂದಿಲ್ಲ ಅಂದ್ರೆ ಆಕ್ಟಿಂಗ್ ಕಲ್ಸ್ಕೊಡೋರು, ಫೈಟಿಂಗ್ ಬಂದಿಲ್ಲ ಹಿಂಗ್ ಮಾಡು ಅಂತ ಹೇಳ್ಕೊಡೋರು. ಪ್ರತಿಯೊಂದು ವಿಷಯದಲ್ಲೂ ತಿದ್ದಿ ತೀಡಿ. ರಿಯಾಲಿಟಿ ಶೋ ಅಂದ್ರೆ ಬೇರೆ ಇರುತ್ತೆ, ರಿಯಲ್ ಸಿನಿಮಾ ಅಂದ್ರೆ ಬೇರೆ ಇರುತ್ತೆ. ರಿಯಾಲಿಟಿ ಶೋ ಅಲ್ಲಿ ನ್ಯಾಚುರಲ್ ಆಗಿ ಆಕ್ಟಿಂಗ್ ಮಾಡೋದು, ಸಿನಿಮಾದಲ್ಲಿ ಆಕ್ಟ್ ಮಾಡ್ಬೇಕು, ಆಕ್ಟು ಯಾವ ತರ ಮಾಡ್ಬೇಕಂತ ಹೇಳ್ಕೊಟ್ಟಿದ್ದಾರೆ ನಮ್ಮ ಶ್ರೀ ಸರ್. ತುಂಬಾ ಎಲ್ಲರೂ ಹೇಳಿದ್ದಾರೆ ಶ್ರೀ ಸರ್ ಬಗ್ಗೆ, ನಾನೇನ್ ಹೇಳೋದಿಲ್ಲ. ತುಂಬಾ ರಾಕ್ಷಸ, ಮಹಾರಾಕ್ಷಸ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಕೆಲಸ ಅಂತ ಬಂದಾಗ ಇಂಥ ಡೈರೆಕ್ಟರ್ಗಳು ನಮ್ಮಂತ ಪ್ರತಿಭೆಗಳಿಗೆ ಸಿಗ್ಬೇಕು. ಸಿಕ್ತಾಗ್ಲೇ ನಮ್ಮಂತ ಈ ತರ ಸಿನಿಮಾನ ಮಾಡಕ್ಕಾಗೋದು, ಇಷ್ಟೊಂದು ಕಾಲಿನ ಹೊರಗಡೆ ತಳಗಕ್ಕಾಗೋದು. ನಾನ್ ಮಾರ್ಷಲ್ ಆರ್ಟ್ಸ್ ಗೋಲ್ಡ್ ಮೆಡಲ್ ಎಲ್ಲಾ ಮಾಡಿರ್ಬೋದು, ಬಟ್ ನಾ ಯಾವ ತರ ಯೂಸ್ ಮಾಡ್ಬೇಕನ್ನೋದನ್ನ ನಮ್ಮ ಶ್ರೀ ಸರ್ ಹೇಳ್ಕೊಟ್ರು. ತುಂಬಾ ಸ- ಅದ್ಭುತವಾಗಿ ಒಂದ್ ಕತೆ ಮಾಡ್ಕೊಂಡು, ಸ್ಕ್ರೀ ಎಲ್ಲಾ ಆರ್ಟಿಸ್ಟ್ ಸೇರ್ಸ್ಕೊಂಡು ಅದ್ಭುತವಾಗಿ ಎಲ್ಲ ಮೇಂಟೈನ್ ಮಾಡ್ಕೊಂಡು ಒಂದ್ ಕೋರ ಅನ್ನೋದು ಒಂದು ಮಾಡಿದ್ದಾರೆ. ಕೋರ ತುಂಬಾ ಇಷ್ಟಪಡ್ತಾರೆ ಎಲ್ರು. ಆ ತರ ನಮ್ಮ ಶ್ರೀ ಸರ್ಗೂ ಒಳ್ಳೇದಾಗ್ಲಿ, ಆ ಅವ್ರು ಚೆನ್ನಾಗಿ ಬೆಳಿಬೇಕು. ಒಬ್ಬ ಒಳ್ಳೆ ಡೈರೆಕ್ಟ್ರು, ಅವ್ರಿಗೂ ಆಲ್ the best ಹೇಳ್ತೀನಿ. ಅದೇ ತರ ಸೌಜನ್ಯ ಆ, ನಮ್ಮ ಸಿನಿಮಾದಲ್ಲಿ ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ, ಅವ್ರು ಒಳ್ಳೇದಾಗ್ಲಿ. ನೀವು ತುಂಬಾ ಕಷ್ಟಪಟ್ಟಿದ್ದೀರ ಇವ್ರ ಕೈಲೆಲ್ಲ ಹೊಡ್ಸ್ಕೊಂಡು, ನಮ್ಮ ವಿಲನ್ ಕೈಲೆಲ್ಲ. ಆ, ಒಳ್ಳೇದಾಗ್ಲಿ. ನಮ್ಮ ಮಟ್ಟಾಣ ಅವ್ರ ಬಗ್ಗೆ ಹೇಳಂಗಿಲ್ಲ, ಹಿರಿಯ ನಾಯಕರು. ನನ್ ಬಗ್ಗೆ ಅವಾಗ್ಲೇ ಒಂದು ಕಮೆಂಟ್ ಹೇಳಿದ್ರು, ಕಿಟ್ಟಿ ಅಂದ್ರೆ ಹಂಗೆ ಹಿಂಗೆ ಅಂತ. ನಾನ್ ಮಾಡ್ಕೊಂಡಿದ್ದಲ್ಲ, ಅದು ಆಗಿದ್ದಷ್ಟೇ.
ನಾನ್ ಮಾಡ್ಕೊಳ್ಳೋದು ಯಾವ್ದು ಆಗಲ್ಲ. ಆಟೋಮೆಟಿಕ್ ಎಲ್ಲರ ಲೈಫಲ್ಲಿ ಒಂದು ಘಟನೆ ಆಗುತ್ತೆ, ಅದಾಗುತ್ತೆ ಅಷ್ಟೇ. ನನ್ನ ಬಗ್ಗೆ ಪ್ರೀತಿ, ವಿಶ್ವಾಸ, ಮಟನ ಇಟ್ಟಿದ್ದಾರೆ, ಅವ್ರಿಗೆ ಒಳ್ಳೇದಾಗ್ಲಿ. ಈ ಸಿನಿಮಾದಲ್ಲಿ ಅವ್ರ ಆಕ್ಟಿಂಗ್ ನೆಕ್ಸ್ಟ್ ಲೆವೆಲ್ ಆಗಿ ಮಾಡಿದ್ದಾರೆ, ನೋಡ್ಬೋದು ಟೀಸರ್ ಅಲ್ಲಿ. ಅದ್ ಸಿನಿಮಾದಲ್ಲಿ ನೋಡಿ ಅವ್ರ ಕ್ಯಾರೆಕ್ಟರ್ ಏನು ಅಂತ ಗೊತ್ತಾಗುತ್ತೆ. ಒಳ್ಳೇದಾಗ್ಲಿ. ಹಂಗೆ ನಮ್ ಗಣೇಶ್ ಅಣ್ಣ ತುಂಬಾ ಅಗೋರಿ ಕ್ಯಾರೆಕ್ಟರ್ ತುಂಬಾ ಸಕ್ಕತ್ತಾಗಿ ಮಾಡಿದ್ದಾರೆ. ನಿಮ್ಗೂ ಒಳ್ಳೇದಾಗ್ಲಿ ಅಣ್ಣ. ಬಂದು ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಿದಾರ. ನಮ್ಮ ಯತಿರಾಜ್ ಅಣ್ಣ ಅವ್ರ ಪ್ರೆಸ್ ರಿಪೋರ್ಟರ್ ಕ್ಯಾರೆಕ್ಟರ್ ಮಾಡಿ ಇವತ್ತು ಕೋರದಲ್ಲಿ ಒಂದ್ ಒಳ್ಳೆ ಡೆಪ್ತ್ ಡೆಪ್ತ್ ಕ್ಯಾರೆಕ್ಟರ್ ಈ ಸಿನಿಮಾದಲ್ಲಿ ತುಂಬಾ ಇಷ್ಟಪಡ್ತೀರಾ. ಸೆಕೆಂಡ್ ಹಾಫ್ ಅಲ್ಲಿ ಏನಿದೆ ಅಂತ ಅವ್ರು ಹೇಳಿದಾರೆ ಆಲ್ರೆಡಿ. ನಾನು ಹೇಳಕ್ ಇಷ್ಟಪಡಲ್ಲ, ಯಾಕೆ ನನ್ನ ಡೈರೆಕ್ಟರ್ ಎಷ್ಟು ಬೇಕು ಅಷ್ಟು ಮಾತ್ರ ಅಂತ ಹೇಳ್ತಾರೆ ನನಗೆ. ಆ, ತುಂಬಾ ಚೆನ್ನಾಗಿ ಮಾಡಿದಾರೆ. ಅದಾದ್ಮೇಲೆ ಆರ್ಟಿಸ್ಟ್ಗಳು ತುಂಬಾ ಜನ ಇದ್ದಾರೆ. ಆ, ನನ್ನ ಪಾರ್ಟ್ನರ್.
ಮಿಲಿಯನ್ ಪ್ಲಸ್ ವ್ಯೂಸ್ ಹೋಗಿದೆ. ಹಾಗೆ ಆ, ಒಪ್ಪಿಕೊಂಡಳು song one million plus views ಹೋಗಿದೆ. ಸೊ ಆಡಿಯೋ ಕೇಳಿದಂತ ಎಲ್ಲಾರ್ಗು, ನನ್ನ ಫ್ಯಾಮಿಲಿ ಆಗ್ಲಿ, ನನ್ನ ಫ್ರೆಂಡ್ಸ್ ಆಗ್ಲಿ, ಎಲ್ಲರಿಗೂ ತುಂಬಾ ಖುಷಿ ಆಗಿದೆ. ಅವರು ಫೋನ್ ಮಾಡಿ ಇವಾಗ್ಲೂ ನಾನು ನಿನ್ನ ಆಡಿಯೋ ಕೇಳ್ತಾ ಇದ್ದೀನಿ, ಇವಾಗ್ಲೂ ನಿನ್ನ ಸಾಂಗ್ ಕೇಳ್ತಾ ಇದ್ದೀನಿ ಅಂತಾನೆ ಹೇಳ್ತಾರೆ. ಮತ್ತೆ ಟಿವಿಯಿಂದ ವಿಡಿಯೋ ಮಾಡ್ಬಿಟ್ಟು ಕಳಿಸ್ತಾರೆ. Thank you Hemant sir. ಅದಕ್ಕೆ ಇದು ಮಾತ್ರ ಅಲ್ಲ, ಪ್ರೀವಿಯಸ್ ಸಾಂಗ್ ಟೌನ್ ಹಾಲ್ ಅಲ್ಲಿ ಲಾಂಚ್ ಆಗಿರೋ ಸಾಂಗು ತುಂಬಾ ಚೆನ್ನಾಗಿದೆ. And first of all first ಹೇಳಬೇಕು ಅಂದ್ರೆ, ಆಡಿಷನ್ ಕಾಲ್ ಬರುತ್ತೆ ಮೂರ್ತಿ ಸರ್ ಇಂದ. ಆಕ್ಚುಲಿ ಮೂರ್ತಿ ಸರ್ನ ನಾನು ನನ್ನ ಫ್ರೆಂಡ್ ಮುಹೂರ್ತದಲ್ಲಿ ಫಸ್ಟ್ ಟೈಮ್ ನಾನು ನೋಡಿದ್ದು. ಆ, ಅಲ್ಲಿ ಸಿನಿಮಾ ಏನ್ ಮಾತುಕತೆ ಆಯ್ತು. ಮತ್ತೆ ಆ, ಮಂಜು ಸರ್ ಅಂತ ಇದ್ದಾರೆ, ಅವ್ರ ಮೂಲಕ ಆ, ಮೂರ್ತಿ ಸರ್ ನನ್ನ ಅವ್ರ ಆಫೀಸ್ಗೆ ಕರೆದ್ರು. ಶ್ರೀ ಸರ್ ಅಲ್ಲೇ ಇದ್ರು. ಸೊ ಅಲ್ಲಿ ಆಡಿಷನ್ಸ್ ಆಯ್ತು, ಆ, ಅವ್ರಿಗೆ ಇಷ್ಟ ಆಯ್ತು. ಮತ್ತೆ ಶ್ರೀ ಸರ್ ನನ್ನ ನನ್ಗೆ ಸ್ಟೋರಿ ಹೇಳ್ಬೇಕಾದ್ರೆ ನಂಗೆ ನಿಜವಾಗ್ಲೂ ಏನು ಅರ್ಥ ಆಗ್ಲಿಲ್ಲ ಸರ್. ಇವತ್ ನಾನು ಹೇಳ್ತಾ ಇದ್ದೀನಿ, ಯಾಕಂದ್ರೆ ಅದು ಫುಲ್ ಸಸ್ಪೆನ್ಸ್ ಇದೆ, ಆ, ಆ ಕಡೆ ಈ ಕಡೆ ಎಲ್ಲ ಕನ್ಫ್ಯೂಸಿಂಗ್ ಆಗಿದೆ. ಸೊ ನನ್ಗೇನು ಅರ್ಥನೇ ಆಗ್ಲಿಲ್ಲ ಮೊದ್ಲು. ಆ, ಹೌದಾ ಹೌದಾ, ಏನ್ ಮಾಡೋದು ಮೊದ್ಲು, ಏನ್ ಮಾಡೋದು? ಅವರು ಅವರು ಫಸ್ಟ್ ಹಾಫ್ ಆಗ್ತಿದ್ರು, ಇದು ಅರ್ಥ ಆಯ್ತಲ್ಲ, ಇಷ್ಟ ಅರ್ಥ ಆಯ್ತಲ್ಲ ಅಂತ ಕೇಳ್ತಾ ಇದ್ರು. ಹಾ ಸರ್, ಹಾ ಸರ್, ಅರ್ಥ ಆಯ್ತು, ಅರ್ಥ ಆಯ್ತು. ಆ ನಂಗೆ ಅಲ್ಲಿ ಒಂದೇ ಪಾತ್ರ ಗೊತ್ತಿದ್ದಿದ್ದು, ಕಟೋರ ಪಾತ್ರ ಅದೊಂದೇ ಗೊತ್ತಿದ್ದು, ನಂಗೆ ನನ್ನ ಹೆಸರು ಗೊತ್ತಿರ್ಲಿಲ್ಲ. ಸೊ ಅವರು ಹೇಳ್ತಾ ಹೋದ್ರು, ನಾನು ಅಂತ ಕೇಳ್ತಾ ಹೋದೆ. ಸೊ ಆಯ್ತು ಸರ್, ನಾನು ಮಾಡ್ತೀನಿ ಅಂತ ಅಂದೆ. ಆಮ್, ಅದಾದ್ಮೇಲೆ ಆ, ಮೂರ್ತಿ ಸರ್, ನೀವು ಆರ್ಟಿಸ್ಟ್ ಆಗು ಪ್ರೊಡ್ಯೂಸರ್ ಆಗು, ನೀವು ಆಕ್ಚುಯಲ್ ಲೈಫ್ ಅಲ್ಲಿ ಎರಡೆರಡು ಶೇಡ್ ಅಲ್ಲಿ ನೀವು ಕಾಣಿಸ್ಕೊಂಡಿದ್ದೀರಾ. Thank you so much sir. ಅವ್ರು ಪ್ರತಿಯೊಂದಕ್ಕೂ ಊಟ ಆಯ್ತಾ ಎಲ್ಲ ನೀನು ಆ, ಕೇಳ್ತಾ ಇದ್ರು. ಮತ್ತೆ ಮನೆಯಿಂದ ಊಟ ತರಿಸ್ತಾ ಇದ್ರು. ಮ್ಯಾಮ್ ತುಂಬಾ ಚೆನ್ನಾಗಿ ಅಡ್ಗೆ ಮಾಡ್ತೀರಾ. ಆ, ಆ, ಹಾಗೆ ಸರ್ ನಾನು ಆಕ್ಚುಲಿ ವಿಲನ್ ಲುಕ್ ಅಲ್ಲಿ ನಾನು ನೋಡಿದ್ದು ನಾನು ಟೀಸರ್ ಅಲ್ಲೇ. ನಾನು ಅನ್ಕೊಂಡೇ ಇರ್ಲಿಲ್ಲ ಸರ್ ಆ ಲುಕ್ ಬರ್ತದೆ ನಿಮ್ ಅಂದ್ರೆ ಸ್ಕ್ರೀನ್ ಮೇಲೆ ಅಂತ. ಅದ್ಭುತವಾಗಿದೆ sir, thank you so much. And Shri sir, Thank you sir, ಅವಕಾಶ ಕೊಟ್ಟಿದ್ದಕ್ಕೆ, ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ thank you. And Shri sir ಮತ್ತೆ ಸೆಲ್ವಂ ಸರ್ ನಂಗೆ ಕಾಂಬಿನೇಷನ್ ತುಂಬಾ ಇಷ್ಟ. ಅವರು ಡಾರ್ಲಿಂಗ್ ಅದ್ ಮಾಡೋಣ, ಇದು ಮಾಡೋಣ, ಹಾ ಹಾ ಮಾಡೋಣ, ಹಾ ಅದ್ ಬೇಕಾ, ಇದ್ ಬೇಕಾ, ಇದೇ ಹೇಳ್ತಾ ಇದ್ರು ಇಡೀ ಸೆಟ್ ಅಲ್ಲಿ. And Shri sir off set ಬೇರೆ, ಆನ್ ಸೆಟ್ ಬೇರೆ. ಆನ್ ಸೆಟ್ ಅವ್ರ ಫೈರ್ ಅವರು. ಅವ್ರು ಏನೇನು ಹೇಳಿದ್ರು, ಹಾ okay okay hmm okay okay, off set ಹಾ ಆಯ್ತಾಯ್ತಾಯ್ತು ಆಯ್ತಾಯ್ತು ಹಿಂಗೆ ಮಾತಾಡೋರು. ಅದಿಷ್ಟ ಆಯ್ತು. And Selvam sir, thank you sir. ನಿಮ್ ವರ್ಕ್ ತುಂಬಾ ಚೆನ್ನಾಗಿದೆ. ಎಲ್ಲೂ ಪ್ರಾಬ್ಲಮ್ ತುಂಬಾ ಆಯ್ತು, ಬಟ್ ಎಲ್ಲೂ ಹೇಳ್ಕೊಳ್ಳಿಲ್ಲ ನೀವು. Thank you sir. And Mata sir, first time Mata sir ನಾನು ಸೆಟ್ ಅಲ್ಲಿ ಬರುವಾಗ, ಫಸ್ಟ್ ಗೆಳೆಯೋಲ್ಲ, ಸೆಟ್ ಬರುವಾಗ ನಾನು ಡೈರೆಕ್ಟರ್ ಹತ್ರ ಆ, ಕೂತಿದ್ದೆ. ನಾನು ಇವಾಗ ಹೇಳ್ತೀನಿ, ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿದ್ದೆ. ಸೈಡ್ ಬಂದ್ಬಿಟ್ಟು, ಯಾವತ್ತೂ ಡೈರೆಕ್ಟರ್ ಪಕ್ಕದಲ್ಲಿರುವಾಗ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂರ್ಬೇಡಮ್ಮ ಅಂತ ಹೇಳದ ಹೇಳಿದವರು ಕ್ಯಾಮರಾ ಮುಂದೆ. ಸೊ ಅದ್ ನಾನು ಇವತ್ತು ಮರೆಯಲ್ಲ. ಅಂಡ್ ಪ್ರತಿಯೊಂದು ಸೀನಲ್ಲೂ ಅಷ್ಟೇ ಮಠ ಸರ್ ನಂಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನೀನ್ ಮಾಡ್ತೀಯಮ್ಮ, ಮಾಡು ಮಾಡು. ಇವರು ಅಂತಲ್ಲ, ಎಲ್ಲ ಹಿರಿಯ ಕಲಾವಿದರಿಗೂ thank you ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಬೆಂಬಲ ನೀಡಿದ್ದಾರೆ ಅವರು. ಆ, ಹಾಗೆ ಆ, ಇದು ಎಂತ ಕೋರ ಸಿನಿಮಾ ಬೇಗ ಬರ್ತದೆ, ಜಾನಲ್ಲಿ ರಿಲೀಸ್ ಆಗ್ತಾ ಇದೆ. ಮೀಡಿಯಾದವರು ದಯವಿಟ್ಟು ಸಪೋರ್ಟ್ ಮಾಡಿ, ಎಲ್ಲ ಜನರಿಗೆ ರೀಚ್ ಆಗೋ ತರ ಆ, ನೀವೇ ನೋಡ್ಕೋಬೇಕು. ಆ, Soujanya, thank you so much. Okay, yeah, hero, very sorry Kitty, ಪ್ರತಿ ಟೈಮ್ ನಾನು ಒಂದೇ ಮರ್ತೋಗ್ಬಿಡ್ತೀನಿ ಹೇಳಕ್ಕೆ. ಆ, ಕಿಟ್ಟಿ ಅವನು ಎಷ್ಟು ಟ್ಯಾಲೆಂಟ್ ಅಂತ ಟ್ಯಾಲೆಂಟೆಡ್ ಅಂತ ಎಲ್ಲರಿಗೂ ಗೊತ್ತಿದೆ. ಸ್ಟಂಟ್ ಅಲ್ಲಿ ಎಲ್ಲದರಲ್ಲೂ ಅಷ್ಟೇ. ಸೊ ನಾನು ಅವನ ಫೈಟ್ ಅಲ್ಲಿ ನಾನು ನೋಡ್ತಾ ಇರ್ಬೇಕಾದ್ರೆ ಅವನಿಗೆ ತುಂಬಾ ಆಕ್ಚುಲಿ ಆಗಿ ತುಂಬಾ ರಕ್ತಗಳೆಲ್ಲ ಆ, ಬಂದಿತ್ತು, ತುಂಬಾ ಪೇನ್ ಎಲ್ಲ ಆಗ್ತಾ ಇತ್ತು. ಅವನು ಕುಂಟ್ತಾ ಇದ್ದ, ಅವನ್ಗೆ ನಿಲ್ಲಕ್ಕೂ ಆಗ್ತಾ ಇರ್ಲಿಲ್ಲ, ಕೂರಕ್ಕೂ ಆಗ್ತಾ ಇರ್ಲಿಲ್ಲ. ನಾನ್ ಮತ್ತೆ ಅವ್ನ್ ಸೆಟ್ ಅಲ್ಲಿ ಆ, ಯಾವಾಗ ಆಕ್ಷನ್ ಅಂತ ಅಂದ್ರು ಅವ್ನ್ ಇಡೀ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಗೋಯ್ತು ಒಂದು. ನಂಗದು ತುಂಬಾ ಇಷ್ಟ ಆಯ್ತು. ಆವಾಗ್ಲೇ ನಾನು ಆವಾಗ್ಲೇ ನಾನು ಸರ್ಗೆ ಹೇಳ್ದೆ, ಎಲ್ಲ ಸೆಟ್ ಎಲ್ಲ ಮುಗಿಸ್ದಾದ್ಮೇಲೆ ನಾನು ಹೇಳ್ದೆ, ಕಿಟ್ಟಿ ನಿಜವಾಗ್ಲೂ ಎಲ್ಲೋ ಈಗ ಇರ್ತಾನೆ ನೆಕ್ಸ್ಟ್ ಈ ಮೂವಿ ಆದ್ಮೇಲೆ ಅಂತ, ಬ್ರೇಕ್ ಕೊಡುತ್ತೆ ಅಂತ ನಾನು ಭಾವಿಸ್ತೀನಿ. Thank you sir, thank you.